ಕೈ ಕಾರ್ಯಕರ್ತನ ಮೇಲೆ ಸಚಿವ ಶರಣು ಪ್ರಕಾಶ್ ಪಾಟೀಲ್ ಆವಾಜ್ ಹಾಕಿದ್ದಾರೆ. ಏಕವಚನದಲ್ಲಿ ಕಾರ್ಯಕರ್ತನ ಮೇಲೆ ಶರಣು ಪ್ರಕಾಶ್ ಪಾಟೀಲ್ ಗರಂ ಆಗಿದ್ರು. ರಾಯಚೂರು ಜಿಲ್ಲೆ ಉಸ್ತುವಾರಿಯಾಗಿದ್ದಾರೆ ಶರಣು ಪ್ರಕಾಶ್ ಪಾಟೀಲ್. ಕಾರ್ಯಕರ್ತರಿಗೆ ಮಾಹಿತಿಯನ್ನ ನೀಡದೆ ಲಿಂಗಸಗೂರಿಗೆ ಆಗಮಿಸಿದ್ರು. ಮಾಹಿತಿ ಯಾಕೆ ನೀಡಿಲ್ಲ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಆಗ ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಕೇಳ್ತಾ ಇದ್ದಂತೆ ಶರಣು ಪ್ರಕಾಶ್ ಪಾಟೀಲ್ ಕೆಂಡಾಮಂಡಲರಾಗಿದ್ದಾರೆ. ನನಗ್ಯಾವನು ಕೇಳೋದು ಎಂದು ಏಕವಚನದಲ್ಲಿ ಆವಾಜ್ ಹಾಕಿದ್ದಾರೆ. ಸಚಿವರ ಮಾತಿಗೆ ತಿರುಗೇಟನ್ನ ಕಾರ್ಯಕರ್ತ ಗದ್ದಿನಗೌಡ ಕೊಟ್ಟಿದ್ದು, ನಾನು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ ಅಂತ ತಿರುಗೇಟ್ ಕೊಟ್ಟಿದ್ದಾರೆ. ನನ್ನ ಬಗ್ಗೆ ಇದೆಲ್ಲ ಕೇಳಲು ನೀನ್ಯಾರು ಅಂತ ಸಚಿವರು ಈ ರೀತಿ ಆವಾಜ್ ಹಾಕಿದ್ದಾರೆ.
ನಾ ಕಾಂಗ್ರೆಸ್ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತ.
ನಡಿಯಪ್ಪ,
ನೀವು ಮಾಹಿತಿ ಇರ್ಲಾರ್ದ ಇದು ಬ್ಲಾಕ್ ಅಧ್ಯಕ್ಷ ಅವ್ರಿಗೆ ಮಾಹಿತಿ ಬರಕ್ ಹೋಗ್ಬೇಡ್ರಿ ನೀವು.
ಇವೆಲ್ಲ ಹೇಳಕ್ ಹೋಗ್ಬೇಡ ನನಗೆ. ನೀ ಯಾವ ಹೇಳೋ ನೀ ಯಾವ ಕೇಳೋ ನನಗೆಲ್ಲ.
ಹಾ, ಏನ್ರಿ?
Who are you?
ನಾ ಕಾಂಗ್ರೆಸ್ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ.
ನಡಿಯಪ್ಪ, come to I B, I not come to Lingsugur.
ಹಾ ಹಾ ಅಲ್ಲ, ಏಕ್ ಕ್ವಶನ್ ಮಾತಾಡಕ್ ಹೋಗ್ಬೇಡಿ ಸರ್.
Don't talk like nonsense. ಹುಚ್ಚು ಮಾಡಲ್ಲ.
ನೀವು ಈ ವಿಷಯ ಏಕ್ ಕ್ವಶನ್ ಮಾತಾಡಕ್ ಹೋಗ್ಬೇಡ್ರಿ.
ಯಾರು ನೀನು? Who are you? Nonsense. ಏ, ಹೇಳಕ್ ಹೋಗ್ಬೇಡ ನನಗೆಲ್ಲ.
ಹಾ, ಮಾತಾಡಕ್ ಹೋಗ್ಬೇಡ್ರಿ ಸರ್, ಮಾತಾಡಕ್ ಹೋಗ್ಬೇಡ್ರಿ.
ಯಾ ಯಾರ ಮುಂದೆ ಒದರ್ಬೇಡ.
ನಾವು ನಿಷ್ಠಾವಂತ ಕಾರ್ಯಕರ್ತ. ಇಪ್ಪತ್ತು ವರ್ಷ ಆಯ್ತು ಕಾಂಗ್ರೆಸ್ ಅಲ್ಲಿ. ಕಾಂಗ್ರೆಸ್ ಇಪ್ಪತ್ತು ವರ್ಷ ಆಯ್ತು ಸರ್. ತಿಳ್ಕೊಳ್ರಿ, ನೀವು ಇನ್ಫಾರ್ಮೇಶನ್ ಇಲ್ಲ ಬರಕ್ ಹೋಗ್ಬೇಡ್ರಿ. ನೀವು ಮಾಹಿತಿ ಇರ್ಲಾರ್ದ ಇದು ಬ್ಲಾಕ್ ಅಧ್ಯಕ್ಷ ಅವ್ರಿಗೆ.
ಇವೆಲ್ಲ ಹೇಳಕ್ ಹೋಗ್ಬೇಡ ನನಗೆ.
ಸಚಿವರು ಕಾರ್ಯಕರ್ತರ ವಾಗ್ವಾದದ ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಸಚಿವ ಶರಣು ಪ್ರಕಾಶ್ ಪಾಟೀಲ್ಗೆ ಕ್ಷಮೆಯಾಚನೆ ಮಾಡಲೇಬೇಕವರು ಅಂತ ಆಗ್ರಹಿಸಿದ್ದಾರೆ. ನಾನು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ನಲ್ಲಿದ್ದೀನಿ, ಬ್ಲಾಕ್ ಕಾಂಗ್ರೆಸ್ನ ಮಾಧ್ಯಮ ವಕ್ತಾರನಾಗಿ ದುಡಿತಾ ಇದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡಿದ್ದು ಬೇಸರ ತರಿಸಿದೆ. ಸಚಿವರು ನನ್ನ ಬಳಿ ಬಂದು ಕ್ಷಮೆಯನ್ನ ಕೇಳಬೇಕು ಅಂತ ಗದ್ದಿನಗೌಡ ಆಗ್ರಹಿಸಿದ್ದಾರೆ. ವಾಗ್ವಾದದ ಬಗ್ಗೆ ಸಚಿವ ಶರಣಪ್ರಕಾಶ್ ಪಾಟೀಲ್ ಸ್ಪಷ್ಟನೆಯನ್ನ ಕೊಟ್ಟಿದ್ದು, ರಾಯಚೂರಲ್ಲಿ ಕಾಂಗ್ರೆಸ್ ಒಟ್ಟಾಗಿದೆ, ಬಿರುಕಿಲ್ಲ ಅಂತ ಸಚಿವರು ಹೇಳ್ತಾ ಇದ್ದಾರೆ.
ಲಿಂಗಸೂರು ಪ್ರವಾಸಿ ಮಂದಿರದಲ್ಲಿ ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ನಾವು ಭೇಟಿಯಾದಾಗ ಅವರಿಗೆ ನಾವು ಮೊದಲ ತಾಳ್ಮೆಯಿಂದ, ಸರ್ ನೀವು ಲಿಂಗಸೂರು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತೀರಿ, ಬ್ಲಾಕ್ ಅಧ್ಯಕ್ಷರು ಇಲ್ಲಿ ಪಾರ್ಟಿ ಇದು ಮಾಹಿತಿ ಇರಲಾರ್ದ ನೀವು ಬರ್ತೀರಿ, ಈಗಾಗಲೇ ನೀವು ಐದು ಸಲ ಲಿಂಗಸೂರು ಕ್ಷೇತ್ರಕ್ಕೆ ಬಂದಿರಿ, ಯಾಕೆ ಈ ಥರ ಮಾಡ್ತಾಯಿದ್ದೀರಿ, ಏನು ಕಾರ್ಯಕರ್ತರು ಇದ್ರೋ ಇಲ್ಲ, ಕಾರ್ಯಕರ್ತರ ಬಗ್ಗೆ ಕುಂದುಕೊರತೆ ನೀವು ಕೇಳೋಕೆ ನೀವು ಸಮ ಐತೋ ಇಲ್ಲ ಅಂತಂದು ನಾವು ಪ್ರಶ್ನೆ ಮಾಡಿದಾಗ ಮಾನ್ಯ ಸಚಿವರು ನಮ್ಮ ಬಗ್ಗೆ ನಾನ್ಸೆನ್ಸ್ ಪದ ಕೂಡ ಬಳಸಿದರು. ನಾವು ತಾಳ್ಮೆಯಿಂದ, ಸರ್ ನೀವು ಮಾನ್ಯ ಸಚಿವರಾಗಿದ್ದು ಈ ಪದ ಬಳಸಿದ್ದು ತಪ್ಪು, ಯಾಕಂದ್ರೆ ನೀವು ಕಾರ್ಯಕರ್ತರಿಗೆ ಗೌರವ ಕೊಡೋಕೆ.
ಗೊತ್ತಿಲ್ಲ ನನಗೆ. ಏನು ಹೇಳ್ದ, ನೀವು ನಮ್ಗೆ ಹೇಳಿ ತಿಳಿಸಿ ಬರ್ಬೇಕು. ನಾನು ನೋಡಪ್ಪ, ನಾನು ಲಿಂಗಸೂರಿಗೆ ಬಂದಿಲ್ಲ. ನಾನು ಆ್ಯಕ್ಚುಲಿ ಅಲ್ಲಿ ಇದ್ರ ಕಾರ್ಯಕ್ರಮ ಇತ್ತು, ಅಲ್ಲಿ ಹೋಗ್ತಾ ಇದ್ದೆ. ಇಲ್ಲಿ ನಾನು ಇಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ ಐ ಬಿಗೆ ಬಂದು ಫ್ರೆಶ್ ಆಗಿ ಹೋಗ್ತಾ ಇದ್ದೀನಿ ವಿನ ನಾನು ಬಂದರೆ ತಿಳಿಸಿದ್ದಂದು ಅಷ್ಟೇ ಹೇಳಿದೆ ಅವನಿಗೆ. ಅವ್ನಿಗೆ ಗೊತ್ತಿರಲಿಲ್ಲ. ಇಲ್ಲ, ನಾ ಕಾರ್ಯಕ್ರಮ ಇದೆ ಅಂತ ತಿಳ್ಕೊಂಡಿದ್ದೆ ಅಂತ ಅವ್ನು ಹೇಳ್ದ.
ಅಲ್ಲ, ತಮ್ಗೆ ತಾವು ಕೇಳಿ.
ನಾನು ಸರ್ಪ್ರೈಸ್ ಅಲ್ಲ, ನಾನು ಈ ಕಾರ್ಯಕ್ರಮ ಹೋಗ್ತಾ ಇದ್ದೆ, ನಮ್ಮ ಅಲ್ಲಿ ಕುಟುಕ್ನೂರಿಗೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೆ, ಅಲ್ಲಿಂದನೇ ಹೋಗ್ತಾ ಇದ್ದೆ. ಅದಕ್ಕೆ ಅಲ್ಲಿ ಅಲ್ಲಿ ಫ್ರೆಶ್ ಆಗಕ್ಕೆ ಅಲ್ಲಿ ಹೊಡೆದಿದ್ದೆ ಅಷ್ಟೇ. ಅವನಿಗೇನು ಅನ್ಕೊಂಡಿದ್ದಾನೆ, ಏನೋ ಕಾರ್ಯಕ್ರಮ ಇದೆ ಅಂತ. ಇಲ್ಲಪ್ಪ ಅಂತ ಹೇಳಿದ್ವಿ ಅಷ್ಟೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.